ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ತುಂಬ ದಿವಸಗಳಾದ ನಂತರ ಒಂದು ಪುಟ್ಟ ವ್ಲಾಗ್ ಮಾಡ್ತಾಯಿದ್ದೀನಿ. ನಾನಿದನ್ನು ಯಾಕೆ ಸ್ಟಾರ್ಟ್ ಮಾಡಿದೆ ಅಂತ ಹೇಳಿದ್ರೆ, ಇವಾಗ ಸದ್ಯಕ್ಕೆ ನಾವೀಗ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಎದ್ಬಿಟ್ಟು ಮಂತ್ರಾಲಯಕ್ಕೆ ಹೊರಡ್ತಾ ಇದ್ದೀವಿ. ಮಂತ್ರಾಲಯ ನಾವಿರೋ ಪ್ಲೇಸಿಂದ ಸುಮಾರು 270 ಕಿಲೋಮೀಟ್ರ್, 270 ಕಿಲೋಮೀಟರ್ ಇದೆ. ಅದಕ್ಕೆ ನಾವು ಸ್ವಲ್ಪ ಅರ್ಲಿ ಎದ್ಬಿಟ್ಟು ರೆಡಿ ಆಗಿಬಿಟ್ಟು ಇಬ್ಬರು, ನಾನು ನನ್ನ ಹಸ್ಬೆಂಡ್ ಹೋಗ್ತಾ ಇದ್ದೀವಿ. ಬೆಳಗಿನ ವಾತಾವರಣ ತುಂಬ ಚೆನ್ನಾಗಿತ್ತು, ಜರ್ನಿ ಸಹ ತುಂಬ ಚೆನ್ನಾಗಿತ್ತು. ನೋಡಿ ಮುಂದೆ, ಅಂದರೆ ನಾನು ತುಂಬ ಲಾಂಗ್ ವ್ಲಾಗ್ನ ಮಾಡಿಲ್ಲ, ಲಾಂಗ್ ಆಗಿರೋ ವೀಡಿಯೋನ ನಾನು ಸೇವ್ ಮಾಡಿಲ್ಲ. ಜಸ್ಟ್ ನಾನು ಚಿನ್ನ ಸಣ್ಣ ಸಣ್ಣ ಕ್ಲಿಪ್ಸ್ನ ತಗೊಂಡಿದ್ದೆ. ಈಗ ನೋಡಿ, ಬೆಳಗ್ಗೆ ಅರ್ಲಿ ಎದ್ದಿದ್ದಕ್ಕೆ ಮುಖ ಎಲ್ಲ ಡಲ್ ಇದೆ. ಅಂತೂ ನಾವು ಸುಮಾರು 1:30 ಹಂಗೆ ರೀಚ್ ಆದ್ವಿ. ಮಧ್ಯಾಹ್ನ ಹಂಗೆ ರೀಚ್ ಆದ್ವಿ. ರೀಚ್ ಆದಮೇಲೆ ನಾವು ಒಂದು ಸ್ವಲ್ಪ ಹೊತ್ತು ಈ ತುಂಗಾ ನದಿ ತೀರದ ಹತ್ರ ಬಂದಿದ್ವಿ. ನಾವು ಬಂದಿದ್ದು ಬುಧವಾರ ಆಗಿರೋದ್ರಿಂದ ರಶ್ ಏನು ಅಷ್ಟು ಇರಲಿಲ್ಲ. ತುಂಬಾ ಆರಾಮಾಗಿ ದರ್ಶನ ಎಲ್ಲ ಆಯಿತು. ತುಂಬ ಚೆನ್ನಾಗಿ, ಯಾವುದೇ ರೀತಿಯ ತೊಂದರೆ ಇಲ್ದಂಗೆ ಬೇಗ ಬೇಗ ದರ್ಶನ ಆಯಿತು. ನಾವು ಬುಧವಾರ ಯಾಕೆ ಹೋಗಿದ್ದು ಅಂತ ಹೇಳಿದ್ರೆ, ರಶ್ ಇರೋದಿಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಹೋಗಿದ್ದು. ಗುರುವಾರದ ದಿವಸ ಅಂತೂ ಫುಲ್ಲು ಜಾತ್ರೆ ಲೆವೆಲ್ಲಿಗೆ ರಶ್ ಇರುತ್ತೆ. ಆದರೆ ನಾವು ನೆಕ್ಸ್ಟ್ ಡೇ ಗುರುವಾರ ಸಹ ದೇವ್ರ ದರ್ಶನ ಮಾಡ್ಕೊಂಡ್ವಿ. ಎರಡು ಸರ್ತಿ ಭಗವಂತನ ದರ್ಶನ, ರಾಘವೇಂದ್ರ ಸ್ವಾಮಿಗಳ ಗುರುಗಳ ದರ್ಶನ ಮಾಡಿದ್ವಿ. ತುಂಬಾ ಸಂತೋಷ ಆಯಿತು. ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಬಹಳ ದಿವಸಗಳ ನನ್ನ ಕನಸು ಅಂತ ಹೇಳ್ಬೋದು. ತುಂಬ ದಿವಸದಿಂದ ಹೋಗಬೇಕು ಹೋಗಬೇಕು ಮಂತ್ರಾಲಯಕ್ಕೆ ಅನ್ಕೊತಾ ಇದ್ವಿ. ಆದರೆ ಟೈಮ್ ಸಾಕಾಗ್ತಾ ಇರಲಿಲ್ಲ, ಅಥವಾ ನಮ್ಮ ಮನೆಯವ್ರು ಬ್ಯುಸಿ ಇರ್ತಾಯಿದ್ರು, ನನಗೂ ಸಹ ಹೋಗೋಕ್ಕಾಗಿರಲಿಲ್ಲ. ಈಗ ಆ ಟೈಮ್ ಕೂಡಿ ಬಂದಿದೆ, ಇಬ್ಬರೂ ಸಹ ಹೋದ್ವಿ. ಹಾಗೆ ಮಠದಲ್ಲಿ, ರಾಘವೇಂದ್ರ ಸ್ವಾಮಿ ಮಠದಲ್ಲೇ ಸಿಗುತ್ತಲ್ವ ರೂಮ್ಸು, ಅದರಲ್ಲೇ ಬುಕ್ ಮಾಡಿದ್ವಿ ನಾವು. AC room book ಮಾಡಿದ್ವಿ. 1600 ತೊಗೊಂಡ್ರು. ಹಾಗೆ 1600 ಅಡ್ವಾನ್ಸ್ ತೊಗೊಂಡ್ರು. ಸುಮ್ಮನೆ ಮಾಹಿತಿಗೋಸ್ಕರ ಹೇಳ್ತಾ ಇದ್ದೀನಿ. AC room 1600 ತೊಗೊತಾರೆ. ನಾವು ಕಡಿಮೆ ಅಂತ ಅಂದ್ಕೊಂಡಿದ್ವಿ, ಗೊತ್ತಿಲ್ಲ, ಸೀಸನ್ ಇಲ್ಲದೇ ಇದ್ದರೂ ಕೂಡ ಅಷ್ಟು ತಗೊಂಡ್ರು ನಮಗೆ. ಪರವಾಗಿಲ್ಲ ಅಂಥೇಳಿ ನಾವು ನಮಗೆ ಒಳ್ಳೆಯ ರೀತಿ ದರ್ಶನ ಆದರೆ ಸಾಕು ಅಂತೇಳಿ, ಯಾವುದೇ ರೀತಿಯ ಕಿರಿಕಿರಿ ಇಲ್ಲದೆ ಇರೋಣ ಅಂಥೇಳಿ ಮಠದಲ್ಲೇ ತಗೊಂಡ್ವಿ. ಮತ್ತು ಸೇಫ್ಟಿ ಸಹ ಇತ್ತು, ತುಂಬ ಚೆನ್ನಾಗಿತ್ತು. ಈಗ ನೋಡಿ, ನಾವು ಸುಮಾರು ಈವ್ನಿಂಗ್ ಟೈಮು 4:30 5 ಹಂಗೆ ಆ ಟೈಮಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂಥೇಳಿ ಬಂದ್ವಿ.
ತುಂಬಾ ಚೆನ್ನಾಗಿತ್ತು. ಆವಾಗಿನ ಸೂರ್ಯ ಮುಳುಗೋ ಟೈಮು ನೋಡಿ ಹೇಗಿದೆ ವಾತಾವರಣ. ರಶ್ ಏನಿರಲಿಲ್ಲ, ತುಂಬ ಆರಾಮಾಗಿ ನಾವು ದರ್ಶನ ಮಾಡ್ಕೊಂಡ್ವಿ. ಒಂದು 2-3 ಸರ್ತಿ ದರ್ಶನ ಮಾಡ್ಕೋಬೋದಾಗಿತ್ತು, ಅಷ್ಟು ಆರಾಮಾಗಿತ್ತು. ಬಟ್ ನಾವು ಈವ್ನಿಂಗ್ ಬಂದ್ವಲ್ಲ, ಸಾಯಂಕಾಲ ಬಂದ ನಂತರ ನಾವು ದರ್ಶನ ನಮ್ಮದು ಆದ ನಂತರ ಸ್ಟಾರ್ಟ್ ಆಯಿತು ಫುಲ್ಲು ರಶ್ಶು. ಬಟ್ ನಾವು ಬಂದಿದ್ದ ಟೈಮಲ್ಲಿ ಅಷ್ಟು ರಶ್ ಇರಲಿಲ್ಲ. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ತುಂಬ ನಮಗೆ ಹೇಗೆ ಅನ್ನಿಸ್ತು ಅಂತಂದರೆ, ದರ್ಶನ ರಾಘವೇಂದ್ರ ಸ್ವಾಮಿಗಳನ್ನ ದರ್ಶನ ಮಾಡಿ ತುಂಬ ರೋಮಾಂಚನ. ಆ ಸನ್ನಿವೇಶನ ಎಕ್ಸ್ಪ್ಲೈನ್ ಮಾಡೋದಕ್ಕಾಗಲ್ಲ. ತುಂಬಾ ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ತುಂಬಾ ಚೆನ್ನಾಗಿತ್ತು ದರ್ಶನ. ಯಾಕಂದರೆ ನನಗೆ ಭಾಳ ದಿವಸದಿಂದ, ಸುಮಾರು ಒಂದು 5-6 ವರ್ಷವೇ ಆಗೋಯ್ತು ರಾಘವೇಂದ್ರ ಸ್ವಾಮಿಗಳನ್ನ ನೋಡೋದಕ್ಕಾಗಿರಲಿಲ್ಲ. ಕಾರಣಾಂತರಗಳಿಂದ ನನಗೆ ಮಂತ್ರಾಲಯಕ್ಕೆ ಹೋಗೋಕ್ಕಾಗಿರಲಿಲ್ಲ. ತುಂಬ ದಿವಸದಿಂದ ಮನಸ್ಸಿನಲ್ಲೇ ಅನ್ಕೊತಾ ಇದ್ದೆ, ದರ್ಶನ ಯಾವಾಗ ಕೊಡ್ತಾರೆ ಗುರುಗಳು ಅಂತೇಳಿ. ಆದರೆ ಆ ಭಾಗ್ಯ ಬಂತು ನನಗೆ. ಈ ದಿನ ತುಂಬ ಚೆನ್ನಾಗಿ ದರ್ಶನ ಆಯಿತು. ಆರಾಮಾಗಿ ದರ್ಶನ ಎಲ್ಲ ಮಾಡಿಕೊಂಡು ಬಂದು ಆರಾಮಾಗಿ ಕೂತಿದ್ದೀವಿ, ಮಠದ ಆವರಣದಲ್ಲೇ ಕೂತಿದ್ದೀವಿ. ನಮ್ಮ ಹಸ್ಬೆಂಡ್ ಸಹ ತುಂಬ ಚೆನ್ನಾಗಿ ದರ್ಶನ ಎಲ್ಲ ಆಯಿತು ಅಂತ ಹೇಳಿ ಖುಷಿ ಪಡ್ತಾಯಿದ್ರು. ಯಾವುದೇ ರೀತಿಯ ಗೊಂದಲ ಇಲ್ಲದೆ, ರಶ್ ಇಲ್ಲದೆ ತುಂಬ ಚೆನ್ನಾಗಿತ್ತು. ಬಟ್ ನಾವು ದರ್ಶನ ಮಾಡಿ ಒಂದು ಹಾಫ್ ಆನ್ ಅವರಲ್ಲಿ ಫುಲ್ಲು ರಶ್ ಆಗೋಗೋಯಿತು. ನಾವು ಅಂದ್ಕೊಂಡ್ವಿ ಒಳ್ಳೆ ಕರೆಕ್ಟ್ ಟೈಮಿಗೆ ಬಂದ್ವಿ ಅಂತ. ತುಂಬ ಚೆನ್ನಾಗಿತ್ತು. ದೇವರ ಆಶೀರ್ವಾದ ಇದ್ದರೆ ಎಲ್ಲದೂ ಈಸಿಯಾಗಿ ಆಗುತ್ತೆ ಅಂತಾರಲ್ಲ, ಆ ರೀತಿ. ಹಾಗೆ ನಾವು ಪ್ರಸಾದ ಸಹ ಪ್ರಸಾದ ತಗೊಳ್ಳೋಣ ಅಂತ ಬಂದ್ವಿ. ಏನೂ ರಶ್ ಇರಲ್ಲ, ಅಷ್ಟು ಐಡಿಯಾ ಇರಲಿಲ್ಲ, ಪ್ರಸಾದಕ್ಕೇನು ಅಷ್ಟು ರಶ್ ಇರಲ್ಲ. ಆದರೆ ಪ್ರಸಾದಕ್ಕೆ ಒಂದು ಸುಮಾರು 1 hour 1.5 hour ನಿಂತ್ಕೊಂಡಿದ್ವಿ. ಅಷ್ಟು ರಶ್ ಇತ್ತು. ಪ್ರಸಾದ ಸಹ ಅಲ್ಲ ಕ್ಯೂ ಅಲ್ಲಿ ನಿಂತ್ಕೊಂಡು ತೊಗೋಬೇಕು ಅಂತ ಫಸ್ಟ್ ಟೈಮ್ ಗೊತ್ತಾಯಿತು.
ಅವನ್ನೆಲ್ಲ ವಿಡಿಯೋ ತಕೊಂಡು ಹೋಗಕ್ ಚೆನ್ನಾಗಿರುತ್ತೆ.
1.5 ಗಂಟೆವರೆಗೂ ನಿಂತ್ಕೊಂಡು ಪ್ರಸಾದ ಎಲ್ಲ ಇಸ್ಕೊಂಡು ಬಂದ್ವಿ. ರಾಘವೇಂದ್ರ ಪ್ರಸಾದ, ಸ್ವಾಮಿ ಪ್ರಸಾದ, ಅಕ್ಷತೆ ಸಿಗೋದು ತುಂಬ ಒಂದು ಅದೃಷ್ಟನೇ ಅಂತ ನನ್ನ ಭಾವನೆ. ಅಷ್ಟು ರಶ್ ಇತ್ತು ಅಂತಂದರೆ ಅಕ್ಷತೆ ಕೊಡೋ ಹತ್ರ, ತೀರ್ಥ ಪ್ರಸಾದ ಕೊಡೋ ಹತ್ರನೂ ತುಂಬ ರಶ್ ಇತ್ತು. ಇದು ನೆಕ್ಸ್ಟ್ ಡೇ ನಾವು ಗುರುವಾರದ ದಿವಸ ಮತ್ತೆ ರೆಡಿಯಾಗಿ ಮತ್ತೆ ನಾವು ದೇವ್ರ ದರ್ಶನ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು. ಇದು ನಾವು ವಾಪಸ್ ಬರ್ತಾ ನಾವು ಹೈದ್ರಾಬಾದಲ್ಲಿರೋದು. ಹೈದ್ರಾಬಾದಿಂದ ಬರೋ ಟೈಮಲ್ಲಿ ರಾಮಾನುಜಾಚಾರ್ಯರ ಸ್ಟ್ಯಾಚು ಹತ್ರ ಬಂದ್ವಿ. ರಿಂಗ್ ರೋಡ್ ಕನೆಕ್ಟ್ ಆಗೋ ಹತ್ರ ಬರುತ್ತೆ ಇದು ರಾಮಾನುಜಾಚಾರ್ಯರ ಸ್ಟ್ಯಾಚು. ನಾನು ಹಾಗೆ ರೋಡ್ ಹತ್ರ ನಿಲ್ಲಿಸ್ಬಿಟ್ಟು ರಾಮಾನುಜಾಚಾರ್ಯರ ದರ್ಶನವನ್ನು ಮಾಡಿಕೊಂಡು, ಇದು ತುಂಬ ಚೆನ್ನಾಗಿತ್ತು. ಈವ್ನಿಂಗ್ ಇದ್ದಿದ್ದರಿಂದ ಒಂದು ಸುಮ್ಮನೆ ಹಾಗೆ ಕ್ಯಾಪ್ಚರ್ ಮಾಡೋಣ ಅಂಥೇಳಿ ಒಂದೆರಡು ಫೋಟೋಸ್ ಕ್ಲಿಕ್ ಮಾಡಿಕೊಂಡು ಅಲ್ಲಿಂದ ಸೀದಾ ಮನೆಗೆ ಬಂದ್ವಿ. ನಾನು ಇದು ತುಂಬ ಲಾಂಗ್ ಡೇಸ್ ಆದ ನಂತರ ಈ ವಿಡಿಯೋಸ್ನ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲರೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.